ನಿಟ್ಟೂರು ಬೆಸ್ಕಾಂ ಕಚೇರಿ ಮುಂದೆ ನೂರಾರು ರೈತರು ಪ್ರತಿಭಟನೆ ನಡೆಸಿದರು. ಸಮರ್ಪಕ ವಿದ್ಯುತ್ ನೀಡುತ್ತಿಲ್ಲ ಎಂದು ಪ್ರತಿಭಟನೆ. ಗುಬ್ಬಿ ತಾಲೂಕಿನ ನಿಟ್ಟೂರು ಬೆಸ್ಕಾಂ ಕಚೇರಿ ಮುಂದೆ ರೈತರ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರಕ್ಕೂ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು.
ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ.
ಅಂತ ಕೆಇಬಿ ಅವರು ಸಿಂಗಲ್ ಕೊಡದೆ ಮತ್ತೆ ತ್ರೀ ಫೇಸ್ 7 ಗಂಟೆ ಟೈಮು, ನೈಟ್ ಟೈಮು 6ರಿಂದ ಬೆಳಿಗ್ಗೆ 6ವರೆಗೂ ಸಿಂಗಲ್ ಕೊಡ್ತೀವಿ ಅಂತ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು. ಬರೀ ಸುಳ್ಳು ಹೇಳ್ಕೊಂಡು ರೈತರನ್ನ ದಾರಿ ತಪ್ಸೋ ಕೆಲಸ ಮಾಡ್ತಿದ್ರು. ಹಾಗಾಗಿ ಇವತ್ತು ತಾಲೂಕಾದ್ಯಂತ ಧರಣಿ ಹಮ್ಮಿಕೊಂಡಿದೀವಿ. ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲಾ ಒತ್ತಾಯದ ಮೇರೆಗೆ ನಾವು ಸಂಜೆ ಟೈಮು 6ರಿಂದ ಬೆಳಿಗ್ಗೆ 6ವರೆಗೂ ಸಿಂಗಲ್ ಕೊಡ್ತೀವಿ, ಮತ್ತೆ 7 ಅವರ್ಸ್, ಇವತ್ತಿಂದ 7 ಅವರ್ಸು ತ್ರೀ ಫೇಸ್ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅಕಸ್ಮಾತ್ ಇವತ್ತೇನಾರ ಕೊಡದಿದ್ರೆ ನಾಳೆಯಿಂದ ತಾಲೂಕಾದ್ಯಂತ ಮನೆ ಮೇಲೆ ಎಲ್ಲ ಜನ ರೋಡಿಗಿಳಿಬೇಕಾಗುತ್ತೆ. ರಸ್ತೆ ಬಂದ್ ಮಾಡ್ತೀವಿ. ಎಲ್ಲ ಸ್ಟೇಷನ್ಗಳು, ನಿಟ್ಟೂರಲ್ಲೆಲ್ಲ 220 ಸ್ಟೇಷನ್ ಆಫ್ ಮಾಡಿಸ್ತೀವಿ. ಎಲ್ಲ ಸ್ಟೇಷನ್ ಆಫ್ ಮಾಡಿ ಇದು ಉಗ್ರ ಹೋರಾಟಕ್ಕೆ ಹೋಗುತ್ತೆ. ಉಗ್ರ ಸ್ವರೂಪಕ್ಕೆ ಹೋಗ್ದಂಗೆ ಕೆಇಬಿ ಅವರು ಈಗಲೇ ಎಚ್ಚೆತ್ಕೊಂಡು ತಾಲೂಕು ಆಡಳಿತ ಇರ್ಬೋದು, ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲ ಬಿಟ್ಟಿ ಭಾಗ್ಯ ಅಂತ ಹೇಳಿ ರೈತರನ್ನ ಬೀದಿಗೆ ತಂದು ನಿಲ್ಸಿದೆ. ಎಲ್ಲರಿಗೂ ಫ್ರೀ ಫ್ರೀ ಅಂತ ಹೇಳಿ ಚಂಬೋಗಿದ್ದಕ್ಕೆ ಗಂಗ್ಲ ಕೊಟ್ಟು ಕಣಿ ಕೇಳ್ದಂಗೆ 10 ರೂಪಾಯಿ ಕರೆಂಟ್ ಕೊಟ್ಟು 1000 ರೂಪಾಯಿ ಕರೆಂಟ್ ಕಿತ್ಕೊಂತ ಐತೆ ರೈತರಿಂದ. ಇವತ್ತೆಲ್ಲ ಅಡಿಕೆ ತೋಟಗಳು ಒಣಗೋಗ್ತಾ ಇದಾವೆ. ಇದಕ್ಕೆ ನೇರ ಹೊಣೆ ಕಾಂಗ್ರೆಸ್ ಸರ್ಕಾರ ಆಗುತ್ತೆ. ಕಾಂಗ್ರೆಸ್ ಶಾಸಕರು ಕೂಡ ನಮ್ಮ ತಾಲೂಕಿನಲ್ಲಿ ರೈತರ ಪರ ಹೋರಾಟಕ್ಕೆ ಇಳಿಬೇಕು. ಸುಮ್ಮನೆ ಮನೇಲಿ ಕೂತ್ಕೊಂಡು ನಾನು ಸಚಿವ್ರ ಮಾತಾಡಿದೀನಿ, ಇಂಜಿನಿಯರ್ಗಳ ಮಾತಾಡಿದೀನಿ ಅಂದ್ರೆ ರೈತರು ಬೀದಿಗೆ ಬಂದು ಒದ್ದಾಡ್ತಾ ಇದ್ದಾರೆ. ರೈತರ ಭಾವನೆ ಅರಿಬೇಕು, ಹೋರಾಟಕ್ಕೆ ಧುಮುಕ್ಬೇಕು. ಮತ್ತೆ ಹೋರಾಟಕ್ಕೆ ಧುಮುಕ್ತಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಭಾಗವಹಿಸ್ತೀವಿ. ನಮ್ಮ
ರೈತರ ಸಮಸ್ಯೆ ಈ ಸರ್ಕಾರಕ್ಕೆ ಅರ್ಥವಾಗಿಲ್ಲ. ದಿನಕ್ಕೆ 8 ಗಂಟೆ ವಿದ್ಯುತ್ ನೀಡಬೇಕು, ಇಲ್ಲದೆ ಹೋದರೆ ದೊಡ್ಡ ಹೋರಾಟ ಮಾಡಲು ರೈತರು ಸಿದ್ಧರಿದ್ದೇವೆ ಎಂದು ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಗುಡುಗಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಎಸ್ಡಿ ದಿಲೀಪ್ ಕುಮಾರ್, ಕಾಂಗ್ರೆಸ್ ಸರ್ಕಾರ ರೈತರ ವಿರುದ್ಧವಾಗಿಯೇ ಕೆಲಸ ಮಾಡುತ್ತಿದೆ. ಉಚಿತ ನೀಡುತ್ತೇವೆ ಎಂದು ರೈತರ ಪ್ರಾಣವನ್ನೇ ತೆಗೆಯುತ್ತಿದೆ. ವಿದ್ಯುತ್ ಇಲ್ಲದೆ ಹೋದರೆ ರೈತರು ಹೇಗೆ ತಮ್ಮ ತೋಟಗಳನ್ನು ಕಾಪಾಡಿಕೊಳ್ಳಲು ಸಾಧ್ಯ ಎಂದು ಕಿಡಿಕಾರಿದರು.
ಕಳೆದ ಒಂದು ವಾರದಿಂದ ಸಿಂಗಲ್ ಫೇಸ್ ವಿದ್ಯುತ್ ಅನ್ನ ನಿಲ್ಲಿಸಿದ್ರಿಂದ, ಸರ್ಕಾರದ ಪಾಲಿಸಿ ಮಾಡ್ತೀವಿ ಅಂತ ಹೇಳಿದ್ರಿಂದ ಗುಬ್ಬಿ ತಾಲೂಕಿನಾದ್ಯಂತ ಗುಬ್ಬಿಲಿರ್ಬೋದು, ಬಿದ್ರೆಲಿರ್ಬೋದು, ಚೋಳೂರಿನಲ್ಲಿರ್ಬೋದು, ನಿಟ್ಟೂರಿನಲ್ಲಿರ್ಬೋದು ಮತ್ತು ಜಿಲ್ಲೆಯಾದ್ಯಂತ ಹೋರಾಟ ಆಗಿದೆ, ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಇಲ್ಲಿ ಕರೆಸಿ ರೈತರು ದಿಗ್ಬಂಧನ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಒಪ್ಕೊಂಡಿದ್ದಾರೆ. ಗುಣಮಟ್ಟದ 6 ಗಂಟೆ ವಿದ್ಯುತ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಡಬೇಕು, ಸಿಂಗಲ್ ಫೇಸ್ ಕೊಡ್ಲೇಬೇಕು. ಕೊಡದೆ ಹೋದ್ರೆ ಏನು 6 ಗಂಟೆ ಮತ್ತು 6ರಿಂದ 6ರವರೆಗೂ ಕೊಡುವಂಥದ್ದು 7 ಗಂಟೆ 3 ಫೇಸ್ ಕೊಡದೆ ಹೋದ್ರೆ ನಾಳೆಯಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಈಗ ಮನವಿನೂ ಕೂಡ ಕೊಟ್ಟಿದ್ದೀವಿ. ಅದನ್ನ ಸ್ವೀಕಾರ ಮಾಡಿದ್ದಾರೆ. ನಾಳೆಯಿಂದ ಏನಾದ್ರೂ ಆಗದಿದ್ರೆ ನಾವು KEB office ಮುಂದಲ್ಲ, BH ರೋಡ್ಗೆ ಅವ್ರು ಬರ್ಬೇಕಾಗುತ್ತೆ. ನಾವು ಅವ್ರ ಮುಂದೆ ಬಂದಿದ್ದೀವಿ. ಇವತ್ತೇನಾದ್ರೂ ತಪ್ಪಿದ್ರೆ ನಾಳೆ BH ರೋಡ್ಗೆ ಅವ್ರು ಬರ್ಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಬಿಜೆಪಿ ಮಾಜಿ ಅಧ್ಯಕ್ಷ ಪಂಚಾಕ್ಷರಿ ಮಾತನಾಡಿ, ಇಂದಿನ ಸಚಿವರು ಸೋಲಾರ್ ಕಂಪನಿಯ ಜೊತೆಯಲ್ಲಿ ಒಪ್ಪಂದ ಮಾಡಿಕೊಂಡು ರೈತರಿಗೆ ವಿದ್ಯುತ್ ಇದ್ದರೂ ಅದನ್ನ ಕೊಡುತ್ತಿಲ್ಲ. ಸರಿಯಾದ ರೀತಿಯಲ್ಲಿ ವಿದ್ಯುತ್ ನೀಡದೆ ತಾಲೂಕಿನಾದ್ಯಂತ ದೊಡ್ಡ ಹೋರಾಟ ಮಾಡಬೇಕಾಗತ್ತೆ ಎಂದು ಎಚ್ಚರಿಕೆ ನೀಡಿದರು. ಬಿಜೆಪಿ ಮುಖಂಡ ಭೈರಪ್ಪ ಮಾತನಾಡಿ, ಇಂಧನ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಸೇರಿದಂತೆ ಯಾರಿಗೂ ಸಹ ರೈತರ ಪರ ಕಾಳಜಿ ಇಲ್ಲ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿಟ್ಟೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಬೆಸ್ಕಾಂ ಕಚೇರಿಗೆ ಬಂದೇ ರಿಟೆಕ್ ಬೆಸ್ಕಾಂ ಕಚೇರಿಗೆ ಮುಂದೆ ಬೃಹತ್ ಪ್ರತಿಭಟನೆಯನ್ನ ಮಾಡಿದರು. ಸ್ಥಳಕ್ಕೆ ಬೆಸ್ಕಾಂ ಎಇ ಪ್ರಶಾಂತ್ ಕೂಡ್ಲಿಗಿ ಆಗಮಿಸಿ ಪ್ರತಿನಿತ್ಯ 7 ಗಂಟೆಗಳ ಕಾಲ 3 ಫೇಸ್ ಹಾಗೂ ಸಂಜೆ 6ರಿಂದ ಬೆಳಗ್ಗೆ 6 ಗಂಟೆಯವರೆಗೆ ಸಿಂಗಲ್ ಫೇಸ್ ವಿದ್ಯುತ್ ನೀಡುವುದಾಗಿ ತಿಳಿಸಿದ ನಂತರ ಪ್ರತಿಭಟನೆಯನ್ನ ಕೈಬಿಡಲಾಯಿತು. ಯಾವುದೇ ಓವರ್ಲೋಡ್ ಆಗಿರುವ ಫೀಡರ್ಗಳಿಗೆ ಲಿಂಕ್ ಲೈನ್ ಮಾಡಲಾಗುತ್ತೆ. ಹಳೆಯ ವಿದ್ಯುತ್ ತಂತಿಗಳನ್ನು ಬದಲಾವಣೆ ಮಾಡಿ ರೈತರ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹೊಸಕೆರೆ ಎಸ್ಒ ಕಾಂತರಾಜು, ನಿಟ್ಟೂರು ಎಸ್ಒ ರಾಜೇಶ್ ಹಾಗೂ ಬೆಸ್ಕಾಂ ಅಧಿಕಾರಿಗಳು ಭಾಗವಹಿಸಿದ್ದರು.
ಗುಬ್ಬಿ ತಾಲೂಕಿನ ರೈತರ ಪರವಾಗಿ ಇವತ್ತೇನು ಹೋರಾಟ ನಡೆದಿದೆ, ನಿರಂತರವಾಗಿ ಸರ್ಕಾರ ಏನ್ ಹೇಳಿದೆ, 7 ಗಂಟೆ 3 ಫೇಸ್ ವಿದ್ಯುತ್ ಅನ್ನ ಕೊಡ್ತೀವಿ ಅಂತ ಹೇಳಿ ಅದನ್ನ ಗುಣಮಟ್ಟದ ವಿದ್ಯುತ್ ಅನ್ನ ಕೊಡಬೇಕು. ಇವತ್ತೇನಾಗಿದೆ, ಫೀಡರ್ಗಳಲ್ಲಿ ಎಲ್ಲ ಲೈನ್ ಹರಿದೋಗ್ತಾ ಇದಾವೆ, ಓವರ್ ವೋಲ್ಟೇಜ್ ಆಗಿ, ಓವರ್ ಲೋಡ್ ಆಗಿ. ಒಂದೊಂದು ಫೀಡರ್ ಅಲ್ಲಿ ಕಳೆದ 10 ದಿವಸದಿಂದ 5ರಿಂದ 10 ಗಂಟೆ ಕರೆಂಟ್ ಅನ್ನ ಕೊಡಕ್ ಆಗಿಲ್ಲ, ವಿದ್ಯುತ್ ಅನ್ನ ಸಪ್ಲೈ ಮಾಡಕ್ ಆಗಿಲ್ಲ. ಒಂದು 3 ಫೇಸಿನ ಸಮಸ್ಯೆ ಇದು. ಇವತ್ತು ತೋಟ ತುಡಿಕೆಗಳು ಒಣಗುವಂತ ಪರಿಸ್ಥಿತಿಗೆ ಬಂದಿದೆ. ಎರಡನೇದಿರುವಂತದ್ದು, ಸರ್ಕಾರ ಒಂದು ಪಾಲಿಸಿ ಮಾಡಕ್ ಹೊರಟಿದೆ. ನಮ್ಗೇನು ನಿರಂತರವಾಗಿ ಸಿಂಗಲ್ ಅನ್ನ ಕೊಡ್ತಾ ಇದ್ರು ರಾತ್ರಿ ಹೊತ್ತು, 120 ಆಮ್ಸ್ ಸಿಂಗಲ್ ಸಪ್ಲೈ ಏನಾಗ್ತಾ ಇತ್ತು ಅದನ್ನ ನಿಲ್ಸೋದಕ್ಕೆ ಆದೇಶ ಮಾಡೋದಕ್ಕೆ ಹೊರಟಿದೆ. ಇದು ರೈತರ ಮೇಲೆ ಮಾಡ್ತಾ ಇರ್ತಕ್ಕಂಥ ಮರಣ ಶಾಸನ. ರೈತರು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತವೆ ಮತ್ತೆ ಡಿಮ್ಯಾಂಡ್ ಮಾಡ್ತವೆ, ಆಗ್ರಹ ಮಾಡ್ತವೆ. ನಿರಂತರವಾಗಿ ರಾತ್ರಿ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಸಿಂಗಲ್ ಫೇಸು, 7 ಗಂಟೆ ಸತತವಾಗಿ ಗುಣಮಟ್ಟದ ತ್ರೀ ಫೇಸ್ ವಿದ್ಯುತ್ ಅನ್ನು ಸಪ್ಲೈ ಮಾಡಬೇಕು. ಮಾಡ್ಲಿಲ್ಲ ಅಂದ್ರೆ ಇವತ್ತು ಅಧಿಕಾರಿಗಳಿಗೆ ತಾಕೀತ್ ಮಾಡಿದ್ದೇವೆ. ಇವತ್ತು ನುಣುಚ್ಕೋಬಹುದು ಅಧಿಕಾರಿಗಳು ಅಂತ ಯಾರಾದ್ರೂ ಅನ್ಕೊಂಡಿದ್ರೆ ಅದು ತಪ್ಪಾಗುತ್ತೆ. ನಾಳೆ ಬೆಳಗ್ಗೆ 10 ಗಂಟೆಗೆ ಇಲ್ಲೇ ಕೂತು ಮತ್ತೆ ಹೋರಾಟವನ್ನ ಶುರು ಮಾಡ್ತೇವೆ. ಇದೊಂದು ನಿರ್ಣಾಯಕ ಹೋರಾಟ. ಇದು ರೈತರ ಪರವಾದಂತ ಹೋರಾಟ, ನಮ್ಮ ಜೀವನದ ಹೋರಾಟ, ನಮ್ಮ ಬದುಕಿನ ಹೋರಾಟ. ಈ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮತ್ತೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಗುಣಮಟ್ಟದ ವಿದ್ಯುತ್ ಅನ್ನು ಸಪ್ಲೈ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾರೆ.
ಹಾಗೂ F2P ಹಾಗೂ ಇನ್ನೂ ಅನೇಕ ಪೂರಕಗಳಿಗೆ ಸಂಬಂಧಿಸಿದಂತೆ ಅನೇಕ ಸಮಸ್ಯೆಗಳನ್ನ, ವಿದ್ಯುತ್ ಸಮಸ್ಯೆಗಳು ಏನಿದೆ ಅದನ್ನೆಲ್ಲ ಕೂಡ ಉಪವಿಭಾಗ ಕಚೇರಿಗೆ ಬಂದು ಕಳೆದ ವಾರ ಎಲ್ಲರೂ ಕೂಡ ತಮ್ಮ ಮನವಿಗಳನ್ನ ಸಲ್ಲಿಸಿದ್ರಿ. ಆ ಮನವಿಗಳಿಗನ್ವಯ ತಾವು ಸೋಮವಾರ ತಾವು ಏನೇನು ಕೇಳಿದ್ದೀರಾ ಆ ಸಮಸ್ಯೆಗಳನ್ನ ನಾವೆಲ್ಲದೂ ಕೂಡ ಪರಿಶೀಲಿಸಿದ್ವಿ. ಅದೇ ರೀತಿ ತಾವು ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ಬರಬೇಕು ಅಂತ ಕೇಳಿದ್ರಿ. ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ಅವರಿಗೆ 6 ಉಪವಿಭಾಗ ಬರೋದ್ರಿಂದ ಅವರು ಸೋಮವಾರ ಬರ್ತೀನಿ ಅಂತ ಹೇಳೋದು. ಅದೇ ರೀತಿ ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವತ್ತು ಆಗಮಿಸಿದ್ದಾರೆ. ಈ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ F6 ಫ್ಯಾಕ್ಟರಿಗೆ ಸಂಬಂಧಿಸಿದಂತೆ ನಾನವತ್ತು ಹೇಳಿದ್ವಿ, UG ಕೇಬಲ್ನ ಮಾಡಿಸಿ ಅದನ್ನು ಬೈಫರ್ಗೇಟ್ ಮಾಡಿ ಲೋಡ್ನ 3 ಫೇಸ್ ಕೊಡೋಕ್ಕೆ ಏನು ಮಾಡಿಕೊಡ್ಬೇಕು ಕ್ರಮ ಅಂತ ಹೇಳಿದ್ವಿ. ಆ ಕ್ರಮನ ನಾನು ಕೆಲಸ ಆಗಿದೆ, ಹೇಳಿರೋಂಥ ಕೆಲಸ F6 factory ಸಂಬಂಧಿಸಿದಂತೆ ಆಗಿದೆ. ಅದನ್ನ ಬರ್ತೀನಿ.